ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೆ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ತತ್ವಾಧಿಕಾಯೈ ನಮಃ ಬಗ್ಗೆ ಓದ್ತೀನಿ. ಪಂಚಭೂತಗಳಾದಿಯಾಗಿ ಬ್ರಹ್ಮಾಂಡದಲ್ಲಿರುವ ಸಕಲ ಸ್ಥೂಲ ವಸ್ತುಗಳಿಗೆ ಕಾರಣವಾದ ಅವವುಗಳ ಸೂಕ್ಷ್ಮ ಸ್ಥಿತಿಗೆ ಮಹತ್ತತ್ವಗಳೆಂದು ಹೆಸರು. ಇಂತಹ ತತ್ವಗಳಿಗೂ ಉತ್ಕೃಷ್ಟಳಾದವಳು ಅಂದರೆ ಪರಬ್ರಹ್ಮ ಸ್ವರೂಪಿಣಿಯು. ಮುಂದಿನೆಯದ್ದು ತತ್ವಮಯೈ ನಮಃ. ಮೇಲಿನ ನಾಮದಲ್ಲಿ ತಿಳಿಸಿರುವ ಪ್ರಪಂಚದ ಸಕಲ ಸ್ಥೂಲ ವಸ್ತುಗಳ ಸೂಕ್ಷ್ಮ ಸ್ಥಿತಿಯಾದ ತತ್ವಗಳ ಸ್ವರೂಪಿಣಿಯೂ ಆಗಿರುವವಳು. ಮುಂದಿನೆಯದ್ದು ತತ್ವಮರ್ಥಸ್ವರೂಪಿಣ್ಯೈ ನಮಃ. ತತ್ ಮತ್ತು ತ್ವಂ ಎಂಬ ಪದಗಳ ಅರ್ಥದ ನಿರೂಪಣೆಯ ಸ್ವರೂಪಿಣಿಯು. ತತ್ ಎಂದರೆ ಅದು, ಅದು ಎಂದರೆ ಪರಬ್ರಹ್ಮವು, ತ್ವಂ ಎಂದರೆ ನೀನು ಅಂದರೆ ಜೀವ. ಇವುಗಳ ಅರ್ಥ ನಿರೂಪಣೆ ಎಂದರೆ ತತ್ ಪ್ರತಿಪಾದ್ಯವಾದ ಪರಬ್ರಹ್ಮನೇ ನೀನಾಗುತ್ತೀಯೇ ಎಂಬ ಅರ್ಥದ ನಿರೂಪಣೆ ಮಾಡುವವಳು. ಈ ರೀತಿ ನಿರೂಪಣೆ ಮಾಡುವುದನ್ನು ತತ್ವಮಸಿ ಎಂತಲೂ ಇದೆ ಮಹಾಕಾವ್ಯವೆಂತಲೂ ತಿಳಿಸುವುದು. ಮುಂದಿನದು ಸಾಮಗಾನ ಪ್ರಿಯಾಯೇ ನಮಃ. ಸಾಮಗಾನದಲ್ಲಿ ಪ್ರೀತಿಯುಳ್ಳವಳು. ಋಗ್ವೇದವು ಜ್ಞಾನಶಕ್ತಿಯ ತತ್ವದ್ದಾಗಿ ದೇವತಾಗುಣ ವರ್ಣನೆಯನ್ನು, ಯಜುರ್ವೇದವು ಕ್ರಿಯಾಶಕ್ತಿಯ ತತ್ವದ್ದಾಗಿ ದೇವತಾ ಕರ್ಮದ ಸ್ವರೂಪವನ್ನು, ಸಾಮವೇದವು ಇಚ್ಛಾಶಕ್ತಿಯಾಗಿ ದೇವತಾಶಕ್ತಿಯೊಡನೆ ನಮ್ರತೆ, ಭಕ್ತಿ ಮತ್ತು ಗಾಂಭೀರ್ಯದೊಡನೆ ಏಕೀಕರಣವಾಗುವುದನ್ನು, ಅಂದರೆ ಉಪಾಸಕನು ದೇವರು ಒಂದಾಗುವಿಕೆಯನ್ನು ನಿರೂಪಿಸುವುದು. ಸಾಮಶಬ್ದಕ್ಕೂ ಸಾಂತೆ ಸಾಂತ್ವಃ ಪ್ರಿಯಕರಣಂ ಎಂದು ಅರ್ಥ. ಆದುದರಿಂದ ಸ್ತೋತ್ರ, ಉಪಾಸನೆ ಮತ್ತು ಗಾನ ಮಾಡತಕ್ಕವರಿಗೂ ಶ್ರೀದೇವಿಗೂ ಸಂಬಂಧ ಉಂಟಾಗುವ ಇಚ್ಛೆಯ ತತ್ವವೇ ಸಾಮ ಶಬ್ದಾರ್ಥವಾಗಿ ಪರಾಭಕ್ತಿಯಿಂದೊಡಗೂಡಿದ ನಮ್ರತೆ ಮತ್ತು ಗಾಂಭೀರ್ಯದೊಡನೆ ಸ್ತೋತ್ರ, ಉಪಾಸನೆ ಮತ್ತು ಗಾನ ಮಾಡುವಿಕೆಯು ಸಾಮಗಾನವೆನಿಸಿಕೊಳ್ಳುವುದು. ಭಕ್ತರಿಗೂ ತನಗೂ ಸಂಬಂಧ ಉಂಟಾಗುವುದರಿಂದ ಸಾಮಗಾನದಲ್ಲಿ ಶ್ರೀದೇವಿಗೆ ಪ್ರೀತಿಯು. ಈ ತತ್ವವನ್ನು ಅನುಸರಿಸಿಯೇ ವೇದಾನಾಂ ಸಾಮವೇದೋಸ್ಮಿ ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಹೇಳಿರುತ್ತಾನೆ. ಶ್ರೀಮಾತ್ರೆ ನಮಃ.